ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಹೊಸದಾಗಿ ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ Vinutha cooking YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇವತ್ತು ನಾನು ನಿಮಗೆ ಒಂದು ಹೊಸ ಈಸಿ ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಇವತ್ತು ಸ್ವಲ್ಪ ಮಳೆ, ಎಲ್ಲ ಕಡೆ ಮಳೆ ಆಗ್ತಿರೋದ್ರಿಂದ ವೆದರ್ ಚೇಂಜ್ ಆಗಿರುತ್ತೆ. ಸಂಜೆ ಟೈಮ್ ಏನಾದರೂ ಟೀ ಜೊತೆ ತಿನ್ಬೇಕಂತ ಅನ್ನಿಸ್ದಾಗ ಬೆಸ್ಟಾಗಿ ಮನೆಯಲ್ಲೇ ಆರೋಗ್ಯಕರವಾಗಿ ಏನು ಹೇಗೆ ಮಾಡ್ಕೊಡೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ತೊಗೊಂಬಂದಿರೋದು. ತುಂಬ ಈಸಿನೂ ಈ ಜಲ್ದಿನೂ ಆಗುತ್ತೆ, ಹಾಗೆ ತುಂಬ ಮಕ್ಳಿಗೂ ಇಷ್ಟ ಆಗುತ್ತೆ. ಮನೇಲಿ ಮಾಡೋದ್ರಿಂದ ಹೈಜೀನ್ ಆಗು ಇರುತ್ತೆ, ಆರೋಗ್ಯಕ್ಕೆ ಆರೋಗ್ಯಕ್ಕೆ ಹೆಲ್ ಹೆಲ್ಪ್ ಹೆಲ್ತಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇವತ್ತು ನಾನು ನಿಮಗೆ ತೊಗೊಂಬಂದಿರೋಂಥ ಸ್ಪೆಷಲ್ ರೆಸಿಪಿ ಸೋಯಾ ಕಟ್ಲೆಟ್ ಅಂತ ಹೇಳ್ಬಿಟ್ಟು, ಅಂದರೆ ಸೋಯಾಬೀನ್ ಅಂತ ಏನಂತಾರೆ ಅದರಿಂದ ತೆಗೆದಿರೋಂಥ ಸೋಯಾ ಚಂಕ್ಸಲ್ಲಿ ಮಾಡೋ ಅಂಥ ರೆಸಿಪಿ ಇದು. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ಎಲ್ಲರೂ ಮಕ್ಕಳು ದೊಡ್ಡವರಿಂದ ಹಿಡಿದು ಮಕ್ಕಳವರೆಗೂ ತುಂಬ ಎಲ್ಲರೂ ಇಷ್ಟಪಟ್ಟು ತಿನ್ನೋ ತಿಂತಾರೆ ಇದನ್ನು. ಹೊರಗಡೆ ಬಜ್ಜಿ ಬೋಂಡ ರೆಗ್ಯುಲರ್ ಆಗಿ ಮಾಡ್ಕೋತಾನೆ ಇರ್ತೀರ, ಅದ್ರ ಜೊತೆಗೆ ಇದೊಂಥರ ಸ್ನ್ಯಾಕ್ಸು ನಿಮ್ಮನೇಲಿ ಎಲ್ಲರೂ ಟ್ರೈ ಮಾಡಿ. ಮತ್ತು ಹಾಗೆ ಇನ್ಯಾದ್ರ ಹಾಗಾದರೆ ಇನ್ಯಾಕೆ ತಡ ಮಾಡೋದು, ಬನ್ನಿ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು, ಒಂದು ಕಪ್ಪಷ್ಟು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ, ಅಂದರೆ ಸೋಯಾಬೀನ್ ಅಂತಲೂ ಅಂತಾರೆ ಇದಕ್ಕೆ, ಅದರಿಂದ ಮಾಡೋದು ಸೋಯಾ ಚಂಕ್ಸು. ಒಂದು ಕಪ್ಪಷ್ಟು ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿ, ಒಂದು ಎರಡು ಮೂರು ಚಮಚಷ್ಟು ಕಾರ್ನ್ಫ್ಲೋರು, ಒಂದು ಎರಡು ಮೂರು ಚಮಚ ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಒಂದು ಅರ್ಧ ಇಂಚು ಶುಂಠಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಖಾರ ಮತ್ತು ಉಪ್ಪು, ಎಣ್ಣೆ ಮತ್ತು ಸ್ವಲ್ಪ ಚಾಟ್ ಮಸಾಲ. ಇದಿಷ್ಟನ್ನು ನಾವಿವಾಗ ಮಾಡ್ತಾಯಿದ್ದೀವಲ್ಲ ಸೋಯಾ ಮೇನ್ ಇಂಗ್ರೀಡಿಯೆಂಟ್ಸು. ಇವಾಗ ನಾವು ಸೋಯಾ ಚಂಕ್ಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಬಿಸಿ ಆಗಬೇಕದು, ಆ ಸೋಯಾ ಚಂಕ್ಸ್ನೆಲ್ಲ ಹಾಕಿ ನೆನೆಸ್ಕೊಳ್ಳೋದಕ್ಕೆ. ಈಗ ಒಂದು ಚೆನ್ನಾಗಿ ನೀರು ಬಿಸಿ ಆಗಲಿ, ಸೊ ಒಂದು ನೀರಿಟ್ಟಿದ್ದೀನಿ ನಾನು. ಈ ಥರ ನೀರು ಬಿಸಿಯಾಗಿದೆ. ಈ ಬಿಸಿಯಾಗಿರುವಂಥ ನೀರಿಗೆ ಒಂದು ಕಪ್ಪಷ್ಟು ಸೋಯಾ ಚಂಕ್ಸ್ನ ಹಾಕ್ತಾಯಿದ್ದೀನಿ ನಾನು. ನೀಟಾಗಿ ಈ ಥರ ಎಲ್ಲ ಪ್ರೆಸ್ ಮಾಡ್ಕೊಂಬಿಡಿ, ಒಂದ್ಸತಿ ಕಲಿಸ್ಕೊಂಡು ಪ್ರೆಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಡ್ರಿ ಸಾಕು. ಒಂದು ಎರಡು ನಿಮಿಷ ಈ ಥರ ನೀಟಾಗಿ ಸಾಫ್ಟ್ ಆಗಬೇಕದು. ಒಂದ್ಸರಿ ಎಲ್ಲ ನೀಟಾಗಿ ಚೆನ್ನಾಗಿ ಹೊರಳಿಸ್ಕೊಂಡು ಹೊರಳಿಸ್ಕೊಂಡು ಒಂದು ಐದು ನಿಮಿಷ ಇದನ್ನು ಬಿಸಿನೀರಲ್ಲಿ ಹಾಗೆ ಬಿಡಿ.
ಈ ಥರ ಹೊಳಸ್ಕೊಂಡು ಮತ್ತೆ ಉಲ್ಟಾ ಪಲ್ಟಾ ಮಾಡಿ ಹೊರಡಿಸ್ಕೊಳ್ಳಿ. ಸ್ವಲ್ಪ ಎಲ್ಲ ಚೆನ್ನಾಗಿ ಒಂದು ಐದು ನಿಮಿಷ ನೆನ್ಕೋಬೇಕು, ಎರಡು ಸೈಡ್ ನೆನ್ಕೊಂಡ್ರೆ ಚೆನ್ನಾಗಾಗುತ್ತೆ, ಇದು ಸಾಫ್ಟಾಗಿ ಬರುತ್ತೆ. ಒಂದು ಎರಡು ನಿಮಿಷ ಹಾಗೆ ಬಿಡ್ತೀನಿ ನಾನು. ಇವಾಗ ನೀಟಾಗೆಲ್ಲ ನೆನ್ಕೊಂಡಿದೆ ಇದು. ನೆನ್ಕೊಂಡಿರೋಂಥ ಸೋಯಾ ಚಂಕ್ಸ್ನ ನೀಟಾಗಿ ತಕ್ಕೊಂಬಿಡಿ ಒಂದು ಒಂದು ಬೌಲ್ಗೆ, ಒಂದು ಪಾ ಒಂದು ತಟ್ಟೆಗೆ ಏನಕ್ಕಾದರೂ. ಬರೀ ಸೋಯಾ ಚಂಕ್ಸ್ ಅಷ್ಟೇ ಈ ಥರ ನೀರು ಬಿಟ್ಬಿಟ್ಟು ತಕ್ಕೊಳ್ಳಿ. ನೋಡಿ, ತೆಗೆದ್ಮೇಲೆ ಈ ಥರ ನೀಟಾಗೆಲ್ಲ ನೀರು ಹಿಂಡ್ಕೊಂಬಿಡಿ. ಅದ್ರಾಗೆ ನೀರೆಲ್ಲ ತೆಗೆದ್ಬಿಟ್ಟು ಈ ಥರ ಹಿಂಡ್ಕೊಂಡು ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡ್ಮೇಲೆ ನಾನು ಮಿಕ್ಸಿ ಜಾರ್ ತೊಗೋತಾ ಇದ್ದೀನಿ. ಅದಕ್ಕೆ ಸೋಯಾ ಚಂಕ್ಸ್ ಹಾಕಿ ಫಸ್ಟು ನೀರು ಹಾಕದೆ ಹಾಗೆ ರುಬ್ಕೊಂಬರ್ತಾ ಇದ್ದೀನಿ. ಸೋಯಾ ಚಂಕ್ಸ್ನ ಹಾಕ್ಕೊಂಡು ನೀರು ಹಾಕದೆ ಹಾಗೆ ಇದನ್ನ ರುಬ್ಕೊಂಬರ್ತೀನಿ. ತೋರಿಸ್ತೀನಿ ಹೇಗೆ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ರುಬ್ಬಿದ ಮೇಲೆ ಈ ಥರ ಸಾಕು. ಈ ಥರ ಇಷ್ಟು ರುಬ್ಕೊಂಡ್ರೆ ಆಯಿತು. ಈ ಥರ ತರ್ತರಿಯಾಗಿ ರುಬ್ಕೊಂಬಂದ್ಬಿಡಿ. ಇದನ್ನು ಸೈಡಲ್ಲಿ ಇಕ್ತೀನಿ ಇವಾಗ. ಇವಾಗ ಮತ್ತೆ ಇದೇ ಜಾರಿಗೆನೆ ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ ಸೋಯಾಬೀನು, ಅದನ್ನು ಹಾಕ್ತಾಯಿದ್ದೀನಿ. ನೋಡ್ಬೋದು, ಉಳಿದಿದ್ದೆಲ್ಲ ಹಾಕೊಂಡ್ಬಿಡ್ತೀನಿ ನಾನು ಈಗಲೇ. ಉಳಿದಿದ್ದ ಸೋಯಾ ಚಂಕ್ಸ್ ಎಲ್ಲ ಹಾಕೊಂಡಾದಮೇಲೆ ಅದಕ್ಕೆ ಒಂದೆರಡು ಹಸಿಮೆಣಸಿನಕಾಯಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಲ್ಲಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಶುಂಠಿ, ಇದಿಷ್ಟನ್ನು ಹಾಕಿ ಮತ್ತೆ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ಈಗ ರುಬ್ಕೊಂಬರೋಣ. ನೋಡಿ, ಈ ಥರ ನುಣ್ಣು ರುಬ್ಕೊಂಬಂದಿದ್ದೀನಿ. ಅದನ್ನು ಇದರೊಳಗೆ ಹಾಕೋತೀನಿ ನಾನೀಗ. ಎಲ್ಲ ನೀಟಾಗಿ ತಕ್ಕೊಂಡ್ಬಿಡ್ಬೇಕು. ಈಗಿಷ್ಟು ರುಬ್ಕೊಂಡು ಆದಮೇಲೆ ಅದಕ್ಕೆ ಒಂದು ಕಪ್ಪು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕೋತಾ ಇದ್ದೀನಿ ನಾನು, ನೋಡ್ಬೋದು. ಆಮೇಲೆ ಎರಡು ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ ನಾನು. ಹಾಗೆ ಒಂದೆರಡು ಚಮಚದಷ್ಟು ಕಡಲೆ ಹಿಟ್ಟು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಇನ್ನೂ ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ, ಇನ್ನೂ ಸ್ವಲ್ಪ ಖಾರ ಬೇಕು, ಸ್ಪೈಸಿ ಬೇಕು ಅಂದರೆ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ ನಾನು. ಜಾಸ್ತಿ ಏನು ಹಾಕ್ತಾಯಿಲ್ಲ, ಸ್ವಲ್ಪ ಸಾಕು. ನಾವು ಕಾ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇದೆ, ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು, ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಅದಾದ ಎವರೆಸ್ಟ್ ಅವ್ರದ್ದು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗುತ್ತೆ ಚಾಟ್ ಮಸಾಲ ಇದು. ಸ್ವಲ್ಪ ಕಡಿಮೆ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಇದಿಷ್ಟನ್ನು ನೀಟಾಗಿ ಕಲಸ್ಕೋಬೇಕು ನಾವು. ತುಂಬ ಚೆನ್ನಾಗಾಗುತ್ತೆ. ನೀಟಾಗಿ ಎಷ್ಟಾಗುತ್ತೋ ಅಷ್ಟು ಎಲ್ಲ ಕಿವುಚಿ ಎಲ್ಲ ಮಿಕ್ಸ್ ಆಗಬೇಕು. ಹಿಟ್ಟಿಗೆ ಕಾರ್ನ್ಫ್ಲೋರು ಎಲ್ಲ ಈರುಳ್ಳಿ ಎಲ್ಲ ನೀಟಾಗಿ ಹೆಂಗೆ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಆಗಿ ಮಿಕ್ಸ್ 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 ಮಾಡಿ ಇಟ್ಕೊಳ್ಳಿ. ಈ ಥರ ನೀಟಾಗಿ ಇಷ್ಟು ಇಷ್ಟು ನೀಟಾಗಿ ಇಷ್ಟು ಗಟ್ಟಿ ಆದರೆ ಸಾಕು. ಎಲ್ಲ ಚಿ ನೀಟಾಗಿ ಮಿಕ್ಸ್ ಆಗಿದೆ. ಹಾಕೋದೆಲ್ಲ ಹಾಕಿದ್ದಾಗಿದೆ. ಇವಾಗ ತುಂಬ ಚೆನ್ನಾಗುತ್ತೆ ಮಾತ್ರ. ಸ್ನ್ಯಾ ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಕಲಸಿಟ್ಟಿದ ಮೇಲೆ ಒಂದು ಐದು ನಿಮಿಷ ಇದನ್ನು ಹೀಗೆ ಸೆಟ್ಟಾಗಿ ಬಿಡ್ತೀನಿ ನಾನು. ಒಂದು ಐದು ನಿಮಿಷ ಸೆಟ್ ಆಗಲಿ. ಒಂದು ಐದು ನಿಮಿಷ ಆಗಿದೆ. ಇವಾಗ ಈ ಥರ ಉಂಡೆ ಮಾಡಬೇಕು. ಫಸ್ಟ್ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿ ಇಟ್ಕೋಬೇಕು. ಸಣ್ಣ ಸಣ್ಣದ ಬೇಕು ಕಟ್ಲೆಟ್ ಅಂದರೆ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳಿ. ದಪ್ಪ ದಪ್ಪ ಬೇಕಂದರೆ ದಪ್ಪ ದಪ್ಪ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ ಇಲ್ಲಿ. ಈ ಥರ ಮನೆಯಲ್ಲೇ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಮನೆ ಹೊರಗಡೆ ಎಲ್ಲ ತಂದು ತಿನ್ನಬೇಡಿ. ತುಂಬ ಎಲ್ಲದಕ್ಕೂ ಕೆಮಿಕಲ್ಸ್ ಆ್ಯಡ್ ಆಗ್ತಾಯಿದೆ, ಫುಡ್ ಕಲರ್ಗಳು ಆ್ಯಡ್ ಆಗ್ತಾಯಿದೆ. ಹಾಗಾಗಿ ಈ ಥರ ಎಲ್ಲದನ್ನು ಉಂಡೆ ಮಾಡಿ ಇಟ್ಕೋಬೇಕು. ಮೊದಲಿಗೆ ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಅದನ್ನ ಫ್ರೈ ಮಾಡೋಕ್ಕೆ. ತುಂಬ ಡೀಪ್ ಫ್ರೈ ಮಾಡಲ್ಲ, ಶಾಲೋ ಫ್ರೈ ಮಾಡ್ತೀನಿ ನಾನು. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ.
ಎಣ್ಣೆ ಬಿಸಿಯಾಗಿ ಇಟ್ಟಿದ್ದೀನಿ ಒಂದು ಕಡೆ. ಇವಾಗ ಈ ಉಂಡೆ ಕಟ್ಕೊಂಡಿರ್ತೀವಲ್ವ, ಅದನ್ನು ಈ ಥರ ಅಂಗೈಯಲ್ಲಿ ಇಟ್ಕೊಂಡು ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಪ್ರೆಸ್ ಮಾಡ್ಕೋಬೇಡಿ, ಅಂದರೆ ಸ್ವಲ್ಪ ವಡೆ ಟೈಪ್ ಆಗಬೇಕದು. ಈ ಥರ ನೀಟಾಗಿ ಮೊದಲೇ ಉಂಡೆ ಮಾಡಿ ಇಟ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಇದು. ಪೇಪರ್ ಮೇಲೆ ಹಾಕೊಂಡು ಇಟ್ಕೋಬೋದು, ನಾನು ಕೈಯಲ್ಲಿ ತಟ್ಕೋತಾ ಇದ್ದೀನಿ. ಕಾಣ್ತಾ ಇದೆಯಲ್ಲ, ಈ ಥರ ನೀಟಾಗಿ ತಟ್ಕೊಂಡು ನೀಟಾಗಿ ಬರುತ್ತೆ. ಈ ಥರ ಬಂದಿದ್ದನ್ನು ನೋಡಿ, ಈ ಥರ ನಿಧಾನಕ್ಕೆ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಟ್ಕೋಬೇಕು. ಈ ಥರ ಒಂದೊಂದೇ ಒಂದೊಂದೇ ತುಂಬ ಚೆನ್ನಾಗಾಗುತ್ತೆ ಮಾತ್ರ ಸ್ನ್ಯಾಕ್ಸ್ ಇದು. ಈಗಂತೂ ಮಳೆ ಬರ್ತಾ ಇದೆಯಲ್ಲ, ಅದು ಇದು ಮಾಡ್ಕೊಂಡು ತಿನ್ನೋ ಬದಲಿ, ಹೊರಗಡೆಯಿಂದ ತಂದು ತಿನ್ನೋ ಬದಲಿ ಈ ಥರ ಮಾಡ್ಕೊಂಡು ಆರಾಮ ಮನೆಯಲ್ಲೇ ಮಾಡ್ಕೊಂಡು ಹೆಲ್ತಿಯಾಗೂ ಕೂಡ ಇರುತ್ತೆ. ಹಾಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ. ಈ ಥರ ಒಂದೊಂದೇ ಒಂದೊಂದೇ ಒತ್ಕೊಂಡು ನೀಟಾಗಿ ಬಿಟ್ಕೊಳ್ಳಿ, ಈಸಿ ಆಗುತ್ತೆ, ತುಂಬ ಚೆನ್ನಾಗೂ ಬೇಯುತ್ತೆ ಇದು. ಇಷ್ಟು ದಪ್ಪ ಒತ್ಕೊಂಡ್ರೆ ಸಾಕು. ಪೇಪರು ಪೇಪರ್ ಹೊತ್ಕೊಳ್ಳಿ. ಈಗ ಈ ನಾಲ್ಕೇ ಹಾಕಿರೋದು ನಾನು, ತುಂಬ ಚೆನ್ನಾಗಾಗುತ್ತೆ. ಈಗ ಬೇಯಲಿ ಅದು. ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಎರಡು ಕಡೆ ಸ್ವಲ್ಪ ಚೆನ್ನಾಗಿ ಬೇಯ್ಕೊಂತಿದೆ. ಇಲ್ಲ ಇಲ್ಲ ಅಂತ ಗಜಿಬಿಜಿ ಗಜಿಬಿಜಿ ಆಗ್ಬಿಡುತ್ತೆ. ನೀಟಾಗಿ ಸ್ವಲ್ಪ ಅಲ್ಗಾಡಿಸ್ಕೊಂಡು ಆಮೇಲೆ ಹೊರಡಿಸಿ ಹೊರಡಿಸಿ ಈ ಥರ ನೋಡಿ, ನೀಟಾಗಿ ಎರಡು ಕಡೆ ಎರಡು ಕಡೆ ಹೊರಳಿಸ್ಕೊಂಡು ಹೊರಳಿಸ್ಕೊಂಡು ಈ ಥರ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಮತ್ತು ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ಗೋಲ್ಡನ್ ಕಲರ್ ಆಗೋವರೆಗೂ ಎರಡು ಕಡೆ ನೀಟಾಗಿ ಬೆಂದ್ಕೋಬೇಕದು. ಹಾಗಾಗಿ ನೀಟಾಗಿ ಹೊರಳಿಸ್ಕೊಂಡು ಎರಡು ಕಡೆ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಎರಡು ಕಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಈಗ ನೋಡಿ, ಎರಡು ಕಡೆ ನೀಟಾಗಿ ಬೆಂದಿದೆ, ನೋಡ್ಬೋದು ನೀವೇ. ಇವಾಗ ಇದನ್ನ ನಾನು ತೆಗೆದ್ಬಿಟ್ಟು ಪ್ಲೇಟಲ್ಲಿ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ತೆಗಿತಿದ್ದೀನಿ.
ನೋಡಿ, ನಾನು ಟೊಮೊಟೊ ಸಾಸ್ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಪುದೀನ chutney ಜೊತೆನೂ ತಿನ್ಬೋದು ಇದನ್ನು, ತುಂಬ ಚೆನ್ನಾಗಾಗುತ್ತೆ. ತುಂಬ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು ನೀವೇ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗಿದೆ. ಒಳಗಡೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಇಷ್ಟು ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಾಗಿದೆ ಮಾತ್ರ. ಟೇಸ್ಟು ಟೇಸ್ಟ್ ವೈಸೂ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗೂ ಇರುತ್ತೆ. ಮಕ್ಕಳಿಗೂ ಮನೆಯಲ್ಲೇ ಮಾಡಿಕೊಡಿ, ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡೋದಲ್ಲ ಹೇಗೆ ಮಾಡೋದಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಾಗುತ್ತೆ, ತುಂಬ ಕ್ರಿಸ್ಪಿಯಾಗಿನೂ ಕೂಡ ಬಂದಿದೆ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ನಾನು ಹೊರಗಿನ ತಿಂಡಿ ಕೊಡೋದೇ ಇಲ್ಲ, ಆಲ್ಮೋಸ್ಟ್ ಮನೇಲೇ ಏನು ಮಾಡ್ಬೇಕಂತ ಅದ್ರಲ್ಲಿ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ನಾನ್ ವೆಜ್ ಯಾರು ತಿನ್ನಲ್ಲ, ಹಂಗಾಗಿನೇ ಇದು ವೆಜ್ಜಲ್ಲೇ ಒಂಥರ ಚೆನ್ನಾಗಿದೆ ರೆಸಿಪಿ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ವೆಜ್ ಅವ್ರಿಗೆ ಅಂತಲೇ ಏನಿಲ್ಲ, ನಾನ್ ವೆಜ್ ಅವರು ಮಾಡ್ಕೊಂಡು ತಿನ್ಬೋದು. ತುಂಬ ಒಂದು ರಿಚ್ ಪ್ರೋಟೀನ್ ಜಾಸ್ತಿ ಇರುತ್ತೆ ತುಂಬ ಸೋಯಾ ಇದರಲ್ಲಿ. ಡಯಟ್ ಮಾಡೋರು ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇನ್ನೂ ಹೊಸ ಹೊಸ ವಿಡಿಯೋಗಳನ್ನ, ಅದು ವೆರೈಟಿ ವೆರೈಟಿ ವಿಡಿಯೋಗಳನ್ನ ಸೋಯಾ ಚಂಕ್ಸಲ್ಲಿ ಏನೇನು ಮಾಡಿ ಹಾಕ್ಬೋದು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಡಿ ಹಾಕ್ತೀನಿ. ನಾನು ತಟ್ಕೋಬೇಕಾದ್ರೆ ಕೈಯಲ್ಲಿ ತಟ್ಟಿ ಹಾಕಿದ್ದೀನಿ. ನಿಮಗೆ ಬೇಕಾದರೆ ಇಲ್ಲ ಬಟರ್ ಪೇಪರ್ ಮೇಲೆ ಇಲ್ಲ ಒಂದು ಪೇಪರ್ ಮೇಲೆ ತಟ್ಬಿಟ್ಟು ಅದನ್ನು ನೀಟಾಗಿ ತಗೊಂಡು ನೀವು ಹಾಕೋಬೋದು. ನಾನು ಕೈಯಲ್ಲಿ ತಟ್ಟೆ ಹಾಕಿದ್ದೀನಿ. ನಾವು ವಡೆ ಹೆಂಗೆ ಕೈಯಲ್ಲಿ ತಟ್ಟಾಕ್ತೀವೋ ಅದೇ ರೀತಿ ತಟ್ಬಿಟ್ಟು ಹಾಕಿದ್ರೆ ಆಯಿತು, ತುಂಬ ಚೆನ್ನಾಗಾಗುತ್ತೆ. ಮತ್ತು ತುಂಬ ಕ್ರಿಸ್ಪಿಯಾಗಿಯೂ ಬಂದಿದೆ. ಅದಕ್ಕೆ ಇನ್ನೂ ಮಕ್ಕಳು ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಒಂದೇ ಥರ ತಿಂಡಿಗಳನ್ನ, ಒಂದೇ ಥರ ಸ್ನ್ಯಾಕ್ಸ್ಗಳನ್ನ ಮನೇಲಿ ಮನೇಲಿ ಮಾಡೋದು, ಇಲ್ಲಾಂದ್ರೆ ಹೊರಗಡೆಯಿಂದ ಬೇಕ್ರಿಗಳು ತಂದು ಕೊಡೋದು ಬಿಟ್ಟು ಈ ಥರ ಮನೇಲೇ ಹೊಸ ಹೊಸದಾಗಿ ಹೊಸ ಹೊಸದಾಗಿ ಏನಾದರೂ ಮನೇಲೇ ರುಚಿ ರುಚಿಯಾಗಿ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ಇದು ನಮ್ಮ ಮಕ್ಳಿಗೆ ಸ್ನ್ಯಾಕ್ಸಲ್ಲಿ ಲಂಚ್ ಬಾಕ್ಸಲ್ಲಿ ಸ್ನ್ಯಾಕ್ಸ್ಗಾದ್ರೂ ನಾವು ಹಾಕಿ ಕಳಿಸ್ಬೋದು, ಮತ್ತು ಆಫೀಸ್ಗೆ ಹೋಗೋರ್ಗು ಸ್ನ್ಯಾಕ್ಸ್ ಟೈಮ್ಸ್ ತಿನ್ನೋಕ್ಕಾದ್ರೂ ನಾವು ಹಾಕಿ ಕಳಿಸ್ಬೋದು. ತುಂಬ ಚೆನ್ನಾಗಾಗಿರುತ್ತೆ ಮಾತ್ರ. ತುಂಬ ಹೆಲ್ತಿನೂ ಕೂಡ ಹೌದು. ಏನು ಅದರಲ್ಲಿ ಏನು ರಿಸ್ಟ್ರಿಕ್ಷನ್ ಏನಿಲ್ಲ. ಅದರಲ್ಲಿ ನಿಮ್ಗೆ ಖಾರ ಸ್ಪೈಸಿಯಾಗಿ ಮಾಡ್ಕೊಳ್ಳಿ ಸ್ವಲ್ಪ, ಇನ್ನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಖಾರ ಕಡಿಮೆ ಹಾಕಿದ್ದೀನಿ, ಮಕ್ಕಳು ತಿಂದು ನನ್ನ ಮಗಳು ತಿನ್ಬೇಕಂತ ಹೇಳಿ. ಮಕ್ಕಳು ಇದ್ದವರು ಖಾರ ಕಡಿಮೆ ಹಾಕೊಳ್ಳಿ, ಮಕ್ಕಳು ದೊಡ್ಡ ಸ್ವಲ್ಪ ಸ್ಪೈಸಿ ಬೇಕನ್ನೋರು ಸ್ವಲ್ಪ ಹೆಚ್ಚಿಗೆ ಸ್ವಲ್ಪ ಖಾರದ ಪುಡಿನ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಅದರಲ್ಲೂ ನಾನು ಟೊಮೊಟೊ ಸಾಸ್ ಜೊತೆ ಸರ್ವ್ ಮಾಡಿದ್ದೀನಿ. ಅದ್ರಲ್ಲಿ ಪುದೀನ chutney ಜೊತೆ, ಕೆಂಪು ಖಾರದ chutney ಜೊತೆ ತುಂಬ ಚೆನ್ನಾಗಾಗುತ್ತೆ ಸ್ನ್ಯಾಕ್ಸ್ ಮಾತ್ರ. ಟೊಮೊಟೊ ಸಾಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಇನ್ನೂ ಹೊಸ ಹೊಸ ಸ್ನ್ಯಾಕ್ಸ್ಗಳನ್ನ ಹೊಸ ಹೊಸದಾಗಿ ಏನೇನು ನನ್ಗೆ ನನಗೆ ಗೊತ್ತಿರೋಂಥ ಸ್ನ್ಯಾಕ್ಸ್ ರೆಸಿಪಿಗಳನ್ನ ನಾನು ತೊಗೊಂಬಂದು ಹಾಕ್ತಾ ಇರ್ತೀನಿ. ಇನ್ನು ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಆಲ್ಮೋಸ್ಟ್ ಸ್ನ್ಯಾಕ್ಸ್ ಎಲ್ರಿಗೂ ಬೇಕಾಗಿರುತ್ತೆ. ಹಾಗಾಗಿ ತನ್ ಹೊಸ ಹೊಸ ರೆಸಿಪಿಗಳನ್ನ ತೊಗೊಂಬರ್ತೀನಿ. ವಿಡಿಯೋಗಳು ನಿಮಗೆ ಇಷ್ಟ ಆದರೆ ವಿನುತಾ ಕುಕಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ.
ಹೀಗೆ ಹೊಸ ಹೊಸ ವಿಡಿಯೋಗಳಿಗಾಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಲೈಕ್ ನಮಗೆ ತುಂಬ ಮೋಟಿವೇಶನ್ ಆಗುತ್ತೆ ವಿಡಿಯೋಗಳನ್ನ ಮಾಡಲಿಕ್ಕೆ. ಯಾವಾದರೂ ರೆಸಿಪಿಗಳು ಬೇಕಂತಂದರೆ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ, ಆ ರೆಸಿಪಿಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಡಿ ಹಾಕ್ತೀನಿ. ಹಾಗಾದರೆ ಮತ್ತೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ ನಾನು. ಅಲ್ಲಿವರೆಗೂ take care, love you all, bye bye.